ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಚಿಕ್ಕೇನಕೊಪ್ಪ ಗ್ರಾಮದಲ್ಲಿ ಮದ್ಯಪಾನ, ಜೂಜಾಟವನ್ನು ಸಂಪೂರ್ಣ ನಿಷೇಧಿಸಲಾಗಿದ್ದು, ಮದ್ಯಮುಕ್ತ ಗ್ರಾಮವನ್ನಾಗಿಸಲು ಗ್ರಾಮಸ್ಥರು ದೃಢ ಸಂಕಲ್ಪ ಕೈಗೊಂಡಿದ್ದಾರೆ. ನಿಯಮ ಮೀರಿ ಮದ್ಯ ಮಾರಿದರೆ 50,000 ರೂಪಾಯಿ ದಂಡ, ಮದ್ಯಪಾನ ಸೇವಿಸಿ ಗಲಾಟೆ ಮಾಡಿದರೆ 25,000 ರೂಪಾಯಿ ದಂಡ ವಿಧಿಸಲಾಗುವುದೆಂದು ಗ್ರಾಮದ ಎಲ್ಲ ಸಮುದಾಯದ ಹಿರಿಯರು ನಿರ್ಣಯಿಸಿದ್ದಾರೆ. ದೂರದರ್ಶನದೊಂದಿಗೆ ಶಿಕ್ಷಕ ನೀಲಕಂಠಪ್ಪ ಕಂಬಳಿ, ಮದ್ಯ ಮಾರಾಟಕ್ಕೆ ಅವಕಾಶವಿದ್ದಾಗ ಗ್ರಾಮದ ಹಲವರು ಮದ್ಯ ವ್ಯಸನಿಗಳಾಗಿದ್ದರು. ಕೆಲಸಕ್ಕೂ ಹೋಗುತ್ತಿರಲಿಲ್ಲ. ಹೀಗಾಗಿ ಗ್ರಾಮದಲ್ಲಿ ಶಾಂತಿ ಕಾಪಾಡಲು ಈ ನಿರ್ಧಾರ ಕೈಗೊಳ್ಳಲಾಗಿದೆ ಎಂದರು.
ಸ್ವಚ್ಛ ನಡೆಯ ನಾಗರಿಕರು ಸೃಷ್ಟಿಸುವುದರಿಂದ ಒಂದು ಸಬಲ ನಾಡು ನಿರ್ಮಾಣ ಆಗ್ತದೆ.
ಗ್ರಾಮಸ್ಥರಾದ ವಿಜಯಲಕ್ಷ್ಮಿ, ಹಗಲು ರಾತ್ರಿ ಎನ್ನದೇ ಹಲವರು ಕುಡಿತಕ್ಕೆ ದಾಸರಾಗಿದ್ದರು. ಮನೆಗಳಲ್ಲೂ ಮದ್ಯ ವ್ಯಸನಿಗಳಿಂದ ಹೆಚ್ಚಾಗಿ ಮಹಿಳೆಯರೇ ಸಮಸ್ಯೆ ಅನುಭವಿಸುತ್ತಿದ್ದರು. ಇದಕ್ಕೆ ಪರಿಹಾರ ಕಂಡುಕೊಳ್ಳಲು ಮುಂದಾಗಿರುವುದು ಉತ್ತಮ ಸಂಗತಿ ಎಂದರು.
ಅವ್ರಿಗೆ ತೊಂದರೆಯನ್ನು ಕೊಡ್ತಿದ್ರು ಮನೆ ಯಜಮಾನ್ರು. ಅದಕ್ಕಾಗಿ ಅವರ ಸಮಸ್ಯೆ ಪರಿಹಾರ ಆಗಿದೆ.
ಮಹೇಶ, ಮೊದಲೆಲ್ಲ ಕುಡಿತದ ಚಟಕ್ಕೆ ಬಿದ್ದವರು ಮನೆಯಲ್ಲಿ ನಿತ್ಯ ಜಗಳವಾಡುತ್ತಿದ್ದರು. ಈಗ ಮನೆಗಳು ಮತ್ತು ಇಡೀ ಗ್ರಾಮ ಶಾಂತಿಯಿಂದ ನೆಲೆಸಿದೆ ಎಂದು ಹೇಳಿದರು.
ಅದರಿಂದ ಸ್ವಲ್ಪ ಬಾಳ ಮನ್ಯಾಗ ಜಗಳನ ಬಾಳ ಉಂಟಾಗ್ಬಿಟ್ಟವ್ರಿ. ಮನ್ಯಾಗ ಜಗಳನ ಬಾಳ ಉಂಟಾದ್ರಿ. ಈಗ ನೆಮ್ಮದಿಲಿಂದ ಜೀವನ ಚಲೋ ಐತ್ರಿ.
ಮಲ್ಲಪ್ಪ, ಮದ್ಯಪಾನ ಹಾಗೂ ಜೂಜಾಟದ ಕಟ್ಟುನಿಟ್ಟಿನ ನಿಷೇಧದಿಂದಾಗಿ ಬಹಳ ಉಪಯೋಗವಾಗಿದೆ ಎಂದು ತಿಳಿಸಿದರು.
ಇದು ಮಂಡಿಗೇರಿ ಪಂಚಾಯತಿ ಬರ್ತದೆ. ಮಂಡಿಗೇರಿ ಪಂಚಾಯತಿ ಇದು 400 ಮನೆ ಅದಾವ್ರಿ ಇಲ್ಲಿ. 1800-1900 ಜನಸಂಖ್ಯೆ ಐತಿ. ಹೆಣ್ಮಕ್ಳು ಭಾಳ ಚಲೋ ಮಾಡಿದ್ರು ನೋಡಿ ಅಪ್ಪ ಅಂತ ನೋಡ್ರಿ, ಅವ್ರು ಭಾಳ ಚಲೋ ಮಾಡಿದ್ರಿ.
ಗವಿಸಿದ್ದಪ್ಪ, ಮೊದಲೆಲ್ಲ ಹಲವರು ದುಡಿದ ಹಣವನ್ನು ಕುಡಿತಕ್ಕೆ ಖರ್ಚು ಮಾಡುತ್ತಿದ್ದರು. ಈಗ ನಿಷೇಧದಿಂದ ನೆಮ್ಮದಿಯ ಜೀವನ ನಡೆಸುವಂತಾಗಿದೆ ಎಂದರು.
ಭಾಳ ಸಮಸ್ಯೆ ಆಕ್ಕಿತ್ರಿ. ಈಗ ದುಡ್ದಿದ್ದು ಹೋಗಿ ಖರ್ಚು ಮಾಡಿಬಿಡ್ತಿದ್ರು, ಮನ್ಯಾಗ ಜಗಳ ಹಾಕಿದ್ವು, ಅಣ್ಣ ತಮ್ಮಗಳು ಜಗಳ ಹಾಕಿದ್ವು, ಮತ್ತೆ ಮಗ್ಳ ಮನೆಯವ್ರ ಜಗಳ ಹಾಕಿದ್ವು, ಹಿಂಗ ಹಾಕಿದ್ವು.
ಈಶಪ್ಪ, ಗ್ರಾಮ ಕುಡಿತ ಮುಕ್ತವಾಗಿ ರೂಪುಗೊಂಡಿರುವುದು ಸಂತಸದ ಸಂಗತಿ. ಆ ಮೂಲಕ ಸುತ್ತಮುತ್ತಲ ಹಳ್ಳಿಗಳಿಗೆ ಮಾದರಿ ಗ್ರಾಮ ಎನಿಸಿಕೊಂಡಿದೆ ಎಂದು ತಿಳಿಸಿದರು.
ಗ್ರಾಮದಲ್ಲಿ ಇವತ್ತಿಗೆ ಸುಮಾರು 2-3 ತಿಂಗಳಿಂದ ಮದ್ಯಪಾನ ಸಂಪೂರ್ಣ ನಿಷೇಧ ಮಾಡಿ ಒಳ್ಳೆಯ ಮಾದರಿ ಗ್ರಾಮವನ್ನು ಮಾಡಬೇಕೆಂದು ಹೇಳಿ ನಮ್ಮಲ್ಲಿ ಹಿರಿಯರು ಕೇಳ್ಕೊಂಡಿವಿ. ಅದರ ಪ್ರಕಾರ ನಡೆದೈತಿ.